ಏನ್ ಮಾಡಕತ್ತಾವ ನಾವ್ನ? ಮಕ್ಕೊಳಕ್ ಮಕ್ಕೊಳಂಗಿಲ್ಲ.
ಟೈಮ್ 9 ಆಗೈತಿ, ಇನ್ನೂ ಹೇಳುವಲ್ಲ ಇವ. ಹೇಳೇ ಗಿಡ್ಗುಂಡ್ಯಾ, ಹೇಳ, ಸಾಲಿ ಟೈಮ್ ಆಗೈತಿ, ಹೇಳ. ಸಾಲಿಗೆ ಹೋಗ್ಬಾ, 9 ಗಂಟೆ ಆಗೈತಿ. ಲೇ ಗಿಡಗುಂಡ್ಯಾ, ಹೇಳಲೇ, ಓದ್ಕೊಳದೈತಿ, ಹೇಳ ಬಾಡನ್ ಮಣ.
ಏನ್ ಕಡ್ಕೊಂತೀವ ಮುತ್ಯ? ನಂಗ್ ಮಕ್ಕೊಳಕ ಕೊಡು ಗುಡ್ಡಲ್ಲ ಗುಡ್ಡ.
ಏ ಗಿಡಗುಂಡ್ಯಾ, ಜಲ್ದಿ ಹೇಳೇ, ನಿಮ್ಮಪ್ಪ ಬಂದು ಹೊಡಿತಾನ ನೋಡಿ ನಿನಗ. ಹೇಳೇ ಬಾಡ್ಯಾನಿಕೆ.
ಆಗುದಿಲ್ಲ ಹೋಗ್ಲೇ ಮುದುಕ, ನಂಗ್ ಮಕ್ಕೊಳಕ್ ಕೊಡು.
ಅಲಾ ಮಗನ, ನಿಮ್ ಮುತ್ಯಾಗಲೇ ಅಂತಿ, ಮಾಡ್ದೇನ್ ತಡ್ಲೆ ನಿನಗ.
ಮಕ್ಕೊಳಕ್ ಕೊಡು.
ನೀರ್ ಹಾಕಿದ್ರು ಮತ್ತು ಮಕ್ಕೊಂತಿಯಲ್ಲೇ, ಹೇಳಲೇ, ನಿಮ್ಮಪ್ಪ ಬಂದ ನಿಂಗ್ ನಾಟಕ ಮಾಡ್ತಾನ, ಓದ್ಕೋ ಹೇಳ.
ಓದ್ಕೊಂಡ್ ಯಾವ ಮುಂದ ನಮ್ಮ ಮುತ್ಯ? ಓದಿದ್ರೆ ಏನ್ ಬರ್ತೈತ ಮುತ್ಯ? ಏನ್ ಕಡ ಕುಂತೀವ ಮುತ್ಯ? ಏನ್ ನೋಡ್ತೀವ ಮುತ್ಯ?
ನಾವರ ಓದಿ ಮುಂದಾಗಿಲ್ಲ, ನೀನ್ರ ಓದಿ ಮುಂದಾಗ. ಹೇಳಲೇ ಬಾಡ್ಕೋ ಹೇಳ. ಓದ್ಕೋ ಅಂದ್ರ ಮಕ್ಕೊಳಕತ್ತಿಯಲ್ಲಿ, ಓದ್ಕೋ ಹೇಳ.
ನಾ ಓದ್ಕೊಳಂಗಿಲ್ಲ ಹೋಗ್ಲೇ.
ನಿಮ್ಮಪ್ಪ ಬಂದಂದ್ರ ಮುಕ್ಳ ಮ್ಯಾಗ ಲಗಾಯಿಸ್ತಾನ, ಏನ್ರ ಮಾಡ್ಕೊ ಹೋಗಲೇ.
ಏ ಗಿಡಗುಂಡ್ಯಾ, ಏ ಗಿಡಗುಂಡ್ಯಾ.
ಅಕ್ಕ ಕೌ, ಯಾರು ಬಂದರು? ಮಾಮ ನಾವು ಎಂತ ನಾವು ಕೌ ಕೌ ಕೌ.
ಏನ್ ಮಾಡಾಕತ್ತಿಪ್ಪ?
ಓದ್ಕೊಳಕ್ ಕುಂತೀನಪ್ಪ.
ಎಷ್ಟಕ್ಕೆದ್ದಿಪ್ಪ?
5ಕ್ಕ ಎದ್ದೇನಪ್ಪ.
ಹೌದಾ ಅಪ್ಪ, ಎಷ್ಟ್ ಶಾನೆ ಆಗಿಪ್ಪ ನೀ?
ಅಪ್ಪ, ನಾ ನಿನ್ನ ಹೆಸರು ತರ್ಬೇಕಂತ ಮಾಡಕ್ ಕುಂತೇನಪ್ಪ. ನಾ ಅದಕ್ಕ 5ಕ್ಕ ಎದ್ದು ಓದಾಕ್ ಕುಂತೇನಪ್ಪ.
ಹೌದಾ ಅಪ್ಪ, ಚಂದ ಓದಿ ಚಂದಾಗಿ ಹೆಸರು ತಂಬ. ಅಂದಂಗ ನಿಮ್ ಮುತ್ಯ ಎಲ್ಲಗನ?
ಇಲ್ಲೇ ಹೊರಗೆ ಹೋಗೋಣಪ್ಪ.
ಹೌದಾ, ನೀನ ಜಲ್ದಿನ ರೆಡಿ ಆಗ, ಹೋಗ ಸಾಲಿಗೆ.
ಇನ್ನೂ ಟೈಮ್ ಆಗಿಲ್ಲಪ್ಪ, ಇನ್ನು ಸ್ವಲ್ಪ ಓದ್ಕೊಂಡು ಹೋಗ್ತೇನಪ್ಪ.
ಇಲ್ಲೇ ಒಂದ್ ಸ್ವಲ್ಪ ಅಂಗಡಿ ಹೋಗಿ ಎರಡು ಇಮ್ಮ ತಂಬ್ರಪ್ಪ.
ನಾವಲ್ಪ, ನಾನು ನಾ ಹೋಗ್ಕೊಂತೀನಿ.
ಹೋಗ್ಪ, ಇಲ್ಲೇ ಐತ್, ಹೋಗಿ ಹೋಗಿ ತಂಬ್ರೋಗ.
ನಾವಲ್ಲಪ್ಪ. ಅದಕ್ಕಾಗಿ ಕೌ ಯಾರು ಬಂದಾರವು? ಮಾಮ ಬಂದನವು, ಏನ್ ತಂದನವು? ಕೌ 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 ಹಂಡೆದಂತ ಮುಗುಳಿ ಬಿಟ್ಕೊಂಡು ಹಂಗ ಬಂದನವು.
ಲೇ, ಏನ್ ಓದಾಕತ್ತಿಲಿ? ಅದು ಹಂಗಿಲ್ಲದ, ಮಾಮ ಹಂಡದ ಹೊಟ್ಟೆ ಬಿಟ್ಟು ಹಂಗ ಬಂದ ನಾವು ಹಂಗೈತದ. ನೀನ ತಪ್ಪ ತಪ್ಪ ಓದಾಕತ್ತಿ.
ಅಪ್ಪ, ನಿನಗ ಏನೂ ಅದು ಗೊತ್ತಾಗಂಗಿಲ್ಲ. ಪೋಯಮ್ ಪೋಯಮ್.
ಪೋಯ? ಯಾ ಪೋಯಮ್ಲೆ ನಿನಗ? ಪೋಯ ಅಂತ ಪೋಯ.
ಅಪ್ಪ, ಅದು ಪೋಯ ಅಲ್ಲ, ಪೋಯಮ್ ಪೋಯಮ್.
ಏ ಪೋನಾ ಮಾರೋನೆ, ಪೋನಾ ಮಾರೋನೆ, ನಿಮ್ಮ ಅಪ್ಪನ ಮುಂದೆ ಸುಳ್ಳು ಹೇಳತ್ತೀನಲೇ.
ಹೌದಾ ಗಿಡ? ಏನ್ ಮಾಡಿದೀವಿ ಮುತ್ಯಾಗ?
ಇಲ್ಲಪ್ಪ ಇಲ್ಲಪ್ಪ, ಸುಳ್ಳು ಹೇಳಕುಂತಾನಪ್ಪ.
ಅಲಾ ಪಿಂಡ್ರಿ ಮಗನ, ನಿಮ್ ಮುತ್ಯಾಗ ಸುಳ್ಳು ಹೇಳ್ತೀನಂತಿ. ಈ ಬಡಗಿ ತೊಗೊಂಡ್ ನೆತ್ತಾಗ ಹಾಕ್ತೀನಿ ನಿನಗ.
ಇಲ್ಲಪ್ಪ, ನಾ ಇದಕ್ಕ ಎದ್ದು ಹೋಗ್ಕೊಳಕುಂತೇನಪ್ಪ. ನಾ ಈಗ ಕಸ ಹೊಡೆದಪ್ಪ, ಹೊರಗೆ ಹೋಗಿನಪ್ಪ. ಮತ್ ನನ್ನ ಸುಳ್ಳು ಹೇಳ್ತಾ ಹೇಳಕುಂತೇನೆ ಅಂತ ಹೇಳಕುಂತ ನೋಡಪ್ಪ. ಬುಡ್ಡರ ಬುಡ್ಡ, ಬುಡ್ಡರ ಬುಡ್ಡ.
ಹೋಲ್ ಬಿಡು ಅಪ್ಪ, ಎದಕ್ ಹಚ್ಚಿನಿ? ಅವನ್ ಸ್ವಲ್ಪ ಮಳದನ, ಹೋಲ್ ಬಿಡು.
ಮುತ್ಯ ಮುತ್ಯ ಮುದುಗಾಣಿ, ಮುತ್ಯ ಚಡ್ಡ ಹೌರಾಣಿ, ಹೆಂಗಿತ್ ನನಗ ಊಟ?
ಅದ ಅದ ಹೆಂಗ ಹಾಡಾಡತ್ತ ನೋಡವ, ಚಡ್ಡಾಗ ಹೌರಾಣಂತ. ಅದ ನೀನ ಸಣ್ಣವದಿ ಅಂತ ನೋಡ.
ಹಿಂಗಂತಾರ ನಾ ಮುತ್ಯಾಗ? ಗೊತ್ತಾಗೈತಿಲ್ಲ ನಿನಗ?
ಪದ್ಯ ಪಾಠ ಅಪ್ಪ ಅದು.
ಓ, ಪದ್ಯನ ಅದು? ಆಯ್ತಾಳ, ಈಗ ರೆಡಿಯಾಗಿ ಜಲ್ದಿನ ಸಾಲಿಗೆ ಹೋಗೀಗ.
ಬಂಗಾರೆ ಯಾರೇ ನೀ ಬುಲ್ಬುಲ್, ಸಿಂಗಾರೆ ಬಾಯಾಗಿಲ್ ಬಂತ ಹಲ್.
ಮುಟ್ಟಾಳ ಮುದುಕ, ನೀ ಯಾವಾಗ ಸಾಯ್ತಿಲೆ? ಜಲ್ದಿನ ಸಾಯ್ಲೆ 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 ಸಾಯ್ಲೆ. ಏನ್ ರೊಕ್ಕ ಬಾಳೈತ, ಏನ್ ಆಸ್ತಿ ಬಾಳೈತ.
ಈಗ ಜಾಡಿಸಿ ಹೋದ್ನಿ ಅಂದ್ರ ನೋಡ್ ಮಗನ, ಸೀದಾ ಹೋಗಿ ಸಾಲ್ಯಾಗ ಬೀಳ್ತಿ. ಆಟ ಹಚ್ಚಿನ.
ಅಪ್ಪ, ಇಲ್ಲೇ ಸ್ವಲ್ಪ ಚೌಕಾಸ್ ಅದಿಯಪ್ಪ. ಕವಿತಾ ಮನೆಗೆ ಹೋಗ್ಬರ್ತೇನಪ್ಪ, ಕೆಲ್ಸ ಐತಪ್ಪ.
ಈಗ ನೀ ಮೊದಲ ಸಾಲಿಗೆ ಹೋಗ. ಅವಂಗ ಮೊದಲ ಸಾಲಿ ಕಳ್ಸ, ಇಲ್ಕಂದ್ರ ನೀ ಜೀವ ತಿಂತಾನ. ಸಾಲಿ ಕಳ್ಸ ಅವಂಗ.
ನಡಿ ಸಾಲಿ ನಡಿ, ನಡಿ ಸಾಲಿಗೆ, ನಡಿ ಸಾಲಿಗೆ, ಸಾಲಿ ನಡಿ. ಸಾಲಿಗೆ ಹೋಗಲ್ಲಾಗ್ಯಾನ ನೋಡಪ್ಪ ಇವ.
ಯಾಕ್ಲೆ ಗುಡ್ಗುಂಡ್ಯಾ, ಸಾಲಿಗೆ ಹೋಗಲ್ಲಂತ್ಯಾ? ಮನಿದ್ ಗೊತ್ತೈತಿ ನಿನಗ ಗಾಡಿ ಜಗ್ಸುದ? ಮತ್ತು ಹಂಗ ಜಗಸ್ತ ನೋಡ. ನಡಿ ಸೀದಾ ಸಾಲಿಗೆ.
ಅಪ್ಪ ಅಪ್ಪ, ಗಾಡಿ ಜಗ್ಸುದ್ ಬ್ಯಾಡಪ್ಪ, ನಾ ಸಾಲಿಗೆ ಹೋಗ್ತೇನಪ್ಪ. ಸಾಲಿಗೆ ಹೋಗಿ ಹೋಗಿ ಕಾಲು ನುಸಂತಾವ. ನಮ್ಮ ಅಪ್ಪಗೆ ಹೋಗಿ NS ಗಾಡಿ ಕೊಡ್ಸಂತೇನಿ.
ಅಪ್ಪ, ನನಗೆ NS ಗಾಡಿ ಬೇಕು.
NS ಗಾಡಿ ತಗೊಳ್ಳುವಂತ ಅವಶ್ಯಕತೆ ಏನೈತಿ ಈಗ?
ಅವಶ್ಯಕತೆ ಐತ್ ನನಗ. ನನ್ ಕಾಲ್ ನುಸಂತಾವ ಈಗ. ನಮ್ ಸಾಲಿ ಹುಡುಗಿಯರ ಕಡೆ ಕತ್ತಡಕ್ ಬೇಕ NS ಗಾಡಿ. ನಮ್ ದೋಸ್ತರು ಹೊಟ್ಟಿ ಉರ್ಸಾಕ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಾಕ ಬೇಕ್ ನನಗೆ NS ಗಾಡಿ. NS ಗಾಡಿ ಇತ್ತಂದ್ರಪ್ಪ ಹುಡುಗಿಯಾರ್ ಬೀಳ್ತಾರಪ್ಪ. NS ಗಾಡಿ ಇರ್ಲಿಲ್ಲಕಂದ್ರಪ್ಪ ಹುಡುಗಿಯಾರ್ ಬೀಳೋದಿಲ್ಲಪ್ಪ.
ನಾ ಅದೇನ್ ಸೆಂಟ್ರಿಂಗ್ ಮೇಸ್ತ್ರಿ ಟಾಟಾ ಬಿರ್ಲಾ ನಮಗ ಅಲ್ಲ. ನಾ ನಿನಗ NS ಗಾಡಿ ಗಾಲಿನೂ ಕೊಡ್ಸಂಗಿಲ್ಲ. ನಾ ನಿನಗೆ NS ಗಾಡಿ ಕೊಡ್ಸಿದ್ನಿ ಅಂದ್ರೆ ವಾರ ವಾರ ಬಡ್ಡಿ ಕಟ್ಟಬೇಕಾಗುತ್ತ, ನನ್ನ ಹೊಲ ಹೋಗುತ್ತ, ನನ್ನ ಮನಿ ಹೋಗುತ್ತ. ನಿನಗೆ NS ಗಾಡಿ ಕೊಡ್ಸಂಗಿಲ್ಲ ನಾನು.
ಮುಂಜಾನೆ ಸಗಣಿ ಕೆಲಸ ಹೇಳ್ತೇನಪ್ಪ. ಸಾಲ್ ಸುಟ್ಟಿ ಇದ್ದಾಗ ನಿನ್ ಜೋಡಿ ಕೆಲ್ಸಕ್ ಬರ್ತೇನಪ್ಪ. ಹೋಗಿ ನೀರ್ ಹರಿಸಿ ಬರ್ತೇನಪ್ಪ. ಗಾಡಿ ಮ್ಯಾಗ ತಂದೆ ಹೆಸರು ಬರ್ಸ್ತೇನಪ್ಪ. ಗಾಡಿ ಹಗರ್ ಕುಡಿತೇನಪ್ಪ. ಹೆಲ್ಮೆಟ್ ಹಾಕೊಂತೇನಪ್ಪ.
ಸಾಕ್ ಮಾಡ್ ಗಿಡ್ಡ ನಿನ್ನ ಗೋಳು. ಎಟ್ರ ಮಾಡ್ತಿ ಗೋಳು? ಸಣ್ಣ ಚೀಲ ಒಯ್ತಿದ್ರು ಇಲ್ಲಾರ ಬಿಡ.
ಮಮ್ಮಿ ಮುಂದೆ ಹೇಳ್ತೀನಿ.
ಲೇ ಗಿಡ್ಡ, ನಿನಗೊಂದ್ ಸಣ್ಣ ಚೀಲ ಈಗ ಗಿಫ್ಟ್ ಕೊಡ್ತೀನಿ. ನಿಮ್ಮ ಮಮ್ಮಿ ಮುಂದೆ ಹೇಳಕ್ ಹೋಗ್ಬೇಡ. ಅದನ್ನ ತಗೊಂಡ್ ಹೋಗಿ ಸಾಲಿಗೆ ಹೋಗಿ. ಗೆಳೆಯ, ತಂಪಾದ ಸಣ್ಣ ಚೀಲ.
ಇದು ಸಣ್ಣ ಚೀಲ.
ಇದೇ ನಿನ್ನ ಸಣ್ಣ ಚೀಲ. ಇದೇ ನೀ ಸಾಲಿಗೆ ಹೋಗು, ಪೇಪರ್ನ್ಯಾಗ ಪಾಸ್ ಆಗು. ನೀ ಬೇಕಾದ್ ಕೇಳಿ, ಬೇಕಾದ್ ಕೊಡಿಸ್ತೀನಿ. ಈಗ ಇದೇ ಸಾಲಿಗೆ ತೊಗೊಂಡು ಹೋಗು.
ನಾ 10 ಪೇಪರ್ ಪಾಸ್ ಆಕ್ಕೇನಿ. ನನಗೆ NS ಗಾಡಿ ಬ್ಯಾಡ. ನನ್ನ ಕಾಲ್ ನಿಲ್ಕಂಗಿಲ್ಲ. ನನಗೆ ಒಂದು ಮೊಬೈಲ್ ಕೊಡ್ಸು.
ನೀ ಮೊದಲು 10th paper pass ಆಗ್ಬಾ. ನೀವ್ ಎಂಥದ್ ಬೇಕಾದ್ರ ಮೊಬೈಲ್ ಕೇಳು, ಅಂಥದ್ ಮೊಬೈಲ್ ನಾ ಕೊಡಿಸ್ತೀನಿ. ನೀ ಮೊದಲು 10th paper pass ಆಗಿ ಬಾ.
ಗಿಡ, ಇದೆಲ್ ತಗೊಂಡ್ರಿಲ್ಲ ಸಣ್ಣ ಚೀಲ? ಯಾರು ಕೊಟ್ಟಾರ ನಿಂಗ?
ಇದು ಸಣ್ಣ ಚೀಲಿದು ನಮ್ಮ ಅಪ್ಪ ಕೊಟ್ಟಾನ. ನೀನ ಜಗ್ಗ, ನಾ ಕುಂದಿರ್ತೀನಿ. ಸಾಲಿಗೆ ಹೋಗು ಇಬ್ರು.
ಯಾರಿಗ್ ಬಡಿಸ್ಬೇಕಂತ ಮಾಡಿಲೇ ಗಿಡ್ಡ? ನಾನ ಕುಂದಿರ್ತೀನಿ, ನಿನ್ನ ಜಗ್ ಬಾ.
ಹೋಗು ಮುಂಚಕ್ ನೀ ಜಗ್ಗ, ಬರು ಮುಂಚಕ್ ನಾ ಜಗ್ತೇನಿ.
ಆಯ್ತಾಳ.